Hi friends, welcome back to our channel. ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಹೊರಗಡೆ ಕ್ಲೀನ್ ಮಾಡಿ ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ಬಂದೆ. ಇವತ್ತು ಅಮಾವಾಸ್ಯೆ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅಮಾವಾಸ್ಯೆ ಅಂದ್ರೇ ಒಂದು ರೀತಿ ಸ್ಪೆಷಲ್ ಅಲ್ವಾ, ಅದರಲ್ಲಿ ಯುಗಾದಿ ಅಮಾವಾಸ್ಯೆ ಬೇರೆ. ಹಾಗಾಗಿ ಸ್ವಲ್ಪ ಬೇಗನೆ ಎದ್ಬಿಟ್ಟು ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಎಲ್ಲ ಬಿಡ್ತಾ ಇದ್ದೀನಿ. ಒಂದು 6 ಗಂಟೆ ಅನ್ನೋಷ್ಟರಲ್ಲಿ ಪೂಜೆ ಆಗಿಬಿಟ್ರೆ ಚೆನ್ನಾಗಿರುತ್ತೆ. ಆಮೇಲೆ 6 ಗಂಟೆ ಮೇಲ್ಪಟ್ಟು ನೀರು ಕೂಡ ಬಿಟ್ಬಿಡ್ತಾರೆ. ಆವಾಗ ನೀರು ತುಂಬೋದಕ್ಕೆ ಹೋದರೆ ಮನೆ ಮುಂದ್ಗಡೆ ಇರೋ ರಂಗೋಲಿಗಳೆಲ್ಲ ಕೊಚ್ಕೊಂಡು ಹೋಗ್ಬಿಡುತ್ತೆ. ಅಷ್ಟೊತ್ತಿಗೆ ಈ ರಂಗೋಲಿ ಎಲ್ಲ ಹೋಗ್ಬಿಡುತ್ತಲ್ಲ ಅನ್ನೋ ಒಂದು ಕಾರಣಕ್ಕೇ ನಾನು ರಂಗೋಲಿನ ಹಾಕೋದು ಬಿಟ್ಬಿಟ್ಟಿದ್ದೆ. ಆದರೆ ಇವತ್ತು ಅಮಾವಾಸ್ಯೆ ಬೇರೆ ಇದೆಯಲ್ಲ, ಅಮಾವಾಸ್ಯೆ ನಮ್ಮ ಮನೇಲಿ ಸ್ಪೆಷಲು. ನಾವು ಉಕ್ಕಡಗತ್ರಿ ಅಜ್ಜಂಗೆ ನಡ್ಕೊಂತೀವಲ್ವ, ಹಾಗಾಗಿ ನಾವು ಅಮಾವಾಸ್ಯೆನ ಚೆನ್ನಾಗಿ ಮಾಡ್ತೀವಿ ಮನೇಲಿ. ಅಮಾವಾಸ್ಯೆ ಹುಣ್ಣಿಮೆ ಅಂತ ಬಂದರೆ ಮಂಡಕ್ಕಿ ಎಲ್ಲ ತಂದುಬಿಟ್ಟು ಫಲಾಹಾರ ಎಲ್ಲ ಇಟ್ಟು ಬಾಗಿಲಿಗೆಲ್ಲ ಕಾಯೆಲ್ಲ ಹೊಡೆದ್ಬಿಟ್ಟು ಪೂಜೆನ ಮಾಡ್ತೀವಿ. ಪ್ರತಿ ಅಮಾವಾಸ್ಯೆಗೂ ಕೂಡ ನಾವು ಹಾಗೆ ಮಾಡೋದು. ಒಂದೊಂದು ಸಲ ಆದರೆ ನಾವು ಉಕ್ಕಡಗತ್ರಿಗೆಲ್ಲ ಆ ಟೈಮಲ್ಲಿ ಹೋಗ್ತೀವಿ. ಬಟ್ ಆಗದೇ ಇರೋ ಟೈಮಲ್ಲಿ ಮಾತ್ರ ಮನೇಲೇ ಪೂಜೆ ಮಾಡಿಕೊಂಡು ಸುಮ್ಮನಾಗ್ತೀವಿ. ಈಗ ಒಂದು ಪುಟ್ಟದಾಗಿರೋಂಥ ಒಂದು ರಂಗೋಲಿನ ಬಿಡ್ತಾಯಿದ್ದೀನಿ. ಯಾವುದು ಈಸಿ ಆಗುತ್ತೋ, ಯಾವುದು ನನ್ನ ತಲೆಗೆ ಬರುತ್ತೋ ಅದನ್ನು ಫಸ್ಟು ನಾನು ರಂಗೋಲಿನ ಬಿಟ್ಬಿಡ್ತೀನಿ. ಮತ್ತು ಸುಮ್ಮನೆ ನೆನ್ಪು ಮಾಡಿಕೊಂಡೇ ಕೂತ್ಕೊಂಡಿದ್ರೆ ಟೈಮ್ ಆಗೋಗುತ್ತೆ ಅಂತ ಹೇಳಿ ಒಂದು ಚಿಕ್ಕದಾಗಿ ರಂಗೋಲಿ ಬಿಡ್ತೀನಿ. ನಂಗೆ ದೊಡ್ಡ ದೊಡ್ಡ ರಂಗೋಲಿ ಬಿಡೋದಕ್ಕೆ ತುಂಬ ಇಷ್ಟ. ಆದರೆ ಏನು ಮಾಡೋದು, ನಮ್ಮ ಮನೆ ಮುಂದೆ ಇರೋದೇ ಜಾಗ ಇಷ್ಟೇ. ಹಾಗಾಗಿ ನಾನು ಚಿಕ್ಕ ಚಿಕ್ಕ ರಂಗೋಲಿಗಳ್ನೇ ಇವಾಗ ಬಿಡ್ತಾಯಿದ್ದೀನಿ. ಮೊದಲೆಲ್ಲ ತುಂಬ ದೊಡ್ಡ ದೊಡ್ಡ ರಂಗೋಲಿ ಬಿಡ್ತಾಯಿದ್ವಿ. ಆವಾಗ ನೀರಿನ ಪ್ರಾಬ್ಲಮ್ ಇರಲಿ, ಅಂದರೆ ನೀರು ಹಾಕ್ತೀವಿ ಈ ಥರ ಹೋಗುತ್ತೆ ಅನ್ನೋ ಪ್ರಾಬ್ಲಮ್ ಇರಲಿಲ್ಲ. ಆದರೆ ಇವಾಗ ಮನೆ ಮುಂದೆ ನಲ್ಲಿ ಆದಾಗಿಂದನೂ ಕೂಡ, ಅಂದರೆ ಈ ನಲ್ಲಿ ನಮ್ಮ ಮನೆ ಮುಂದೆ ಏನು ಕಾಣ್ತಾ ಇದೆ ಅದು ಬಂದುಬಿಟ್ಟು ಒಂದು ವಾರಕ್ಕೊಮ್ಮೆ ನೀರು ಬಿಡೋದು ಕುಡಿಯೋ ನೀರಿಗೆ. ಬೋರ್ ನೀರು ಬೆಳಗ್ಗೆ ಒಂದು ಸಲ, ಸಂಜೆ ಒಂದು ಸಲ ಬಿಡ್ತಿರ್ತಾರೆ. ಆವಾಗ ಬೆಳಗ್ಗೆ 6 ಗಂಟೆಗೆ ಬಿಟ್ಬಿಡ್ತಾರಲ್ಲ, ನೀರೆಲ್ಲ ಹೋಗ್ಬಿಡುತ್ತೆ. ಮತ್ತು ರಂಗೋಲಿ ಹಾಕಿದ್ದು ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿ ನಾನು ಹಾಕೋದಕ್ಕೆ ಹೋಗ್ತಾ ಇರಲಿಲ್ಲ. ಬರೇ ಹೊಸ್ಲಷ್ಟೇ ಕ್ಲೀನ್ ಮಾಡಿಕೊಂಡು ಅಲ್ಲಿ ಮಾತ್ರ ರಂಗೋಲಿ ಬಿಟ್ಬಿಟ್ಟು ಸುಮ್ಮನಾಗ್ತಿದ್ದೆ. ಆದರೆ ಇವತ್ತು ಅಮಾವಾಸ್ಯೆ ಬೇರೆ ಇದೆಯಲ್ಲ, ಸೊ ಹಂಗಾಗಿ ಇವತ್ತು ಈ ರೀತಿ ರಂಗೋಲಿನ ಹಾಕಿದ್ದೀನಿ. ಇದೆಲ್ರಿಗೂ ಗೊತ್ತಿರುತ್ತೆ, 7ರಿಂದ 1ಕ್ಕೆ ನಿಲ್ಲಿಸೋವಂಥ ರಂಗೋಲಿ ಇದನ್ನು ಹಾಕಿದ್ದೀನಿ. ಹಾಗೆ ಮನೆ ಬಾಗಿಲಲ್ಲಿ ಈ ಥರ ಪುಟ್ಟದಾಗಿ ರಂಗೋಲಿನ ಹಾಕಿದ್ದೀನಿ. ಇಷ್ಟೇ ಸಿಂಪಲಾಗಿ ಹಾಕ್ತೀನಿ, ಏನು ಜಾಸ್ತಿ ಗ್ರ್ಯಾಂಡಾಗಿ ಏನು ಹಾಕೋದಕ್ಕೆ ಹೋಗೋದಿಲ್ಲ. ಎಷ್ಟೇ ಹಾಕಿದರೂ ಕೂಡ ಅದು ನಿಲ್ಲಲ್ಲ, ಆದರೆ ಹಾಕ್ಲೇಬೇಕಲ್ವ, ಮನೆ ಮುಂದ್ಗಡೆ ಹಾಗೆ ಖಾಲಿ ಬಿಡಬಾರ್ದು ಅಂತ ಹೇಳಿ ರಂಗೋಲಿನ ಹಾಕಿದ್ದೀನಿ. ಹಾಗೆ ವಿಭೂತಿ ಕುಂಕುಮ ಎಲ್ಲ ಹಚ್ಚಿ ಬಾಗಿಲಿಗೆಲ್ಲ ರೆಡಿ ಮಾಡಿದ್ದೀನಿ. ಇನ್ನೇನು ಪೂಜೆ ಒಂದು ಮಾಡಬೇಕು, ಈಗ ಹೋಗಿ ಸ್ನಾನ ಮಾಡಿಕೊಂಡು ಪೂಜೆ ಮಾಡಬೇಕು. ಮಕ್ಕಳು ಮತ್ತು ನಮ್ಮ ಮನೆಯವ್ರು ಇನ್ನೂ ಮಲ್ಕೊಂಡಿದ್ದಾರೆ, ನಾನು ಅಮ್ಮ ಇಬ್ಬರೇ ಇವಾಗ ಎದ್ದಿರೋದು. ಫಸ್ಟ್ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಹಾಗೆ ಇದು ನಿನ್ನೆನೇ ನೈಟ್ ಎಲ್ಲ ಕ್ಲೀನ್ ಮಾಡಿ ಕಳಸ ಎಲ್ಲ ತೊಳೆದು ಎಲ್ಲ ನೀಟಾಗಿ ರೆಡಿ ಮಾಡಿಕ್ಕಿದ್ದೀವಿ. ಇವಾಗ ಜಸ್ಟ್ ಬಂದು ಹೂವು ಎಲ್ಲ ಮುಡಿಸ್ಬಿಟ್ಟು ಕಾಯಿ ಎಲ್ಲ ಒಡೆದು ಪೂಜೆನ ಮಾಡ್ಕೋಬೇಕು. ಬೆಳಗ್ಗೆನೇ ನಾವು 6 ಗಂಟೆ ಒಳಗೆ ಪೂಜೆ ಆಗಬೇಕಂದ್ರೆ ಆಗೋದಿಲ್ಲಲ್ಲ, ಎಲ್ಲ ತೊಳೆದು ಕ್ಲೀನ್ ಮಾಡ್ಕೊಳೋಕ್ಕೆ. ಹಾಗಾಗಿ ಒಂದಿನ ಮುಂಚೆನೇ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀವಿ.
ಇವತ್ತು ಅಮಾವಾಸ್ಯೆಗೆ ಫಲಾರ, ಬಾಳೆಹಣ್ಣು, ಕಾಯೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದೀವಿ. ಹಾಗೆ ನಿಂಬೆಹಣ್ಣೆಲ್ಲ ನಾರ್ಮಲಾಗಿ ನಾವು ಕಟ್ ಮಾಡೇ ಮಾಡ್ತೀವಲ್ವ, ಹೊಸ್ಲತ್ರನೂ ಕೂಡ ಕಟ್ ಮಾಡ್ತೀವಿ, ದೇವ್ರ ಮುಂದೆನೂ ಕೂಡ ಒಂದು ನಿಂಬೆಹಣ್ಣನ್ನು ಕಟ್ ಮಾಡ್ತೀವಿ. ಮತ್ತು ಇವತ್ತು ದಾಸವಾಳ ಹೂವು ಇಟ್ಬಿಟ್ಟು ಪೂಜೆನ ಮಾಡಿದ್ವಿ. ಮನೆ ಬಾಗಿಲಿಗೂ ಸಹ ಕಾಯಿ ಒಡೆದ್ಬಿಟ್ಟು ಪೂಜೆ ಮಾಡಿದ್ದೀವಿ. ಅಲ್ಲೂ ಕೂಡ ನಿಮ್ಗೆ ತೋರಿಸ್ತೀನಿ. ಇವಾಗಲೇ ತುಂಬ ಬೆಳಕು ಕೂಡ ಆಗಿಬಿಟ್ಟಿದೆ ನೋಡಿ. ಕಾಯೆಲ್ಲ ಒಡೆದು ಪೂಜೆ ಮಾಡಿದ್ದಾಯಿತು. ಕಾಯಿ ಅದು ಅಂದರೆ ಅಂಟುಕಾಯಿ ಅಂತ ಹೇಳ್ತೀವಲ್ವ, ಆ ಕಾಯಿ ತಂದುಬಿಟ್ಟಿದ್ವಿ. ಹಾಗಾಗಿ ಒಂದರಲ್ಲಿ ಅಂದರೆ ಮೂರು ಭಾಗ ಆಗಿಬಿಡ್ತು. ನಾವು ಕೂಡ ಜಾಸ್ತಿ ತಲೆ ಕೆಡ್ಸ್ಕೊಳಲ್ಲ, ಯಾಕಂದರೆ ಅದೆಲ್ಲ ತುಂಬ ನಂಬಿಕೆಯಿಂದ ಇದು ಮಾಡ್ಕೊತಾ ಇದ್ದರೆ ಸ್ವಲ್ಪ ಮನ್ಸಿಗೆ ತುಂಬ ಹರ್ಟ್ ಆಗ್ತಾ ಇರುತ್ತಲ್ಲ, ಹಾಗಾಗಿ ಅದನ್ನೇನು ಅಂದ್ಕೊಳಲ್ಲ. ಅದು ಅಂಟುಕಾಯಿ ಬೇರೆ ಇತ್ತಲ್ಲ, ಹಾಗಾಗಿ ಆ ಥರ ಒಡೆದಿದೆ ಬಿಡು ಅಂತ ಸುಮ್ಮನಾದ್ವಿ. ಇವಾಗ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ. ಇವತ್ತು ನಾವು ಉಕ್ಕಡಗತ್ರಿಗೆ ಹೋಗೋದಕ್ಕಾಗಲಿಲ್ವಲ್ಲ, ನಮ್ಮೂರಲ್ಲೇ ಅಜ್ಜಯ್ಯನ ದೇವಸ್ಥಾನ ಇದೆ, ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಈ ಏರಿಯಾಕ್ಕೆ ಬಂದರೆ ಪ್ರತಿಯೊಂದು ದೇವ್ರ ದರ್ಶನ ಕೂಡ ಇಲ್ಲೇ ಆಗುತ್ತೆ. ನಮ್ಮ ಊರ ದೇವತೆ ದುಗ್ಗಮ್ಮನ ದೇವಸ್ಥಾನ, ಅದಾದರೆ ಅದ್ರ ಮುಂದ್ಗಡೆಗೇನೆ ವೀರಭದ್ರ ಸ್ವಾಮಿ ದೇವಸ್ಥಾನ, ಆಮೇಲೆ ಆಂಜನೇಯನ ದೇವಸ್ಥಾನ, ಕೃಷ್ಣನ ದೇವಸ್ಥಾನ, ಅದಾದಮೇಲೆ ನವಗ್ರಹ ದೇವಸ್ಥಾನ, ಆಮೇಲೆ ಕೊಟ್ಟೂರೇಶ್ವರನ ದೇವಸ್ಥಾನ, ಮಲ್ಲಯ್ಯನ ದೇವಸ್ಥಾನ, ಪ್ರತಿಯೊಂದು ದೇವಸ್ಥಾನ ನೋಡ್ಬೋದು. ಆಮೇಲೆ ಇದು ಬೀರಲಿಂಗೇಶ್ವರ ದೇವಸ್ಥಾನ ಅಂತ ಎಷ್ಟು ದೇವಸ್ಥಾನಗಳಿದಾವಂದರೆ ಈ ಸರೌಂಡಿಂಗಲ್ಲಿ ಹೆಜ್ಜೆ ಹೆಜ್ಜೆಗೂ ಕೂಡ ನಿಮ್ಗೆ ದೇವಸ್ಥಾನಗಳು ಸಿಗುತ್ತೆ. ಆ ಥರ ಒಂದು ಕಡೆ ಬಂದ್ರಿ ಅಂದರೆ ಎಲ್ಲ ದೇವಸ್ಥಾನಗಳಿಗೂ ಹೋಗಿ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಒಂದೇ ಕಡೆಯೇ ನಿಮ್ಗೆ ಎಲ್ಲ ದೇವಸ್ಥಾನವೂ ಸಿಗುತ್ತೆ. ಆದರೆ ಬಿಡುವು ಮಾಡ್ಕೊಂಬರ್ಬೇಕು, ಯಾಕಂದರೆ ಎಲ್ಲ ದೇವಸ್ಥಾನದಲ್ಲೂ ಕೂಡ ನಾವು ಒಂದು 5ರಿಂದ 10 ನಿಮಿಷ ಅಂತೂ ಟೈಮ್ ಸ್ಪೆಂಡ್ ಮಾಡೇ ಮಾಡ್ತೀವಲ್ವ. ಅದಾದಮೇಲೆ ಎಲ್ಲ ಒಂದು ದೇವಸ್ಥಾನಕ್ಕೆ ಹೋದ್ವಿ ಅಂದರೆ ಮತ್ತೆ ನೆಕ್ಸ್ಟ್ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ, ಪಕ್ಕದಲ್ಲೇ ಇದೆಯಲ್ಲ ಪಕ್ಕದಲ್ಲೇ ಇದೆಯಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಹೋಗ್ತಾನೇ ಇರ್ತೀವಿ. ಆ ಥರ ಇರೋಂಥ ಒಂದು ಸರೌಂಡಿಂಗ್ ಅಂತ ಹೇಳ್ಬೋದು. ಇವಾಗ ನಾವು ಹೋಗ್ತಾ ಇರೋದು ಹೊಂಡ ಸರ್ಕಲ್ ಅಂತ ಹೇಳ್ತೀವಿ. ನಮ್ಮೂರಲ್ಲಿ ಹೊಂಡ ಸರ್ಕಲ್ ಅಂತ ಇದೆ. ಆ ಸರ್ಕಲಲ್ಲಿ ಅಜ್ಜಯ್ಯನ ದೇವಸ್ಥಾನ ಇದೆ. ಯಾಕಂದರೆ ದಾವಣಗೆರೆಯವರು ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ಅಜ್ಜಯ್ಯನ ದೇವಸ್ಥಾನ ಎಲ್ಲಿ ಬರುತ್ತೆ ಹೇಳಿ ಅಂತ ಹೇಳಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಹೊಂಡ ಸರ್ಕಲ್ ಅಂತ ಬರುತ್ತೆ ನೋಡಿ, ಕೊಂಡಜ್ಜಿಗೆ ಹೋಗೋ ರೋಡು. ಸೊ ಅಲ್ಲಿ ಸಿಗುತ್ತೆ ನಿಮಗೆ ಅಜ್ಜಯ್ಯನ ದೇವಸ್ಥಾನ. ಮೇನ್ ಸರ್ಕಲಲ್ಲೇ ದೇವಸ್ಥಾನ ಇರೋದು. ನಮಗೆ ಬಸ್ಸು ನಿಲ್ಲಿಸುತ್ತಲ್ವ, ಸಿಟಿ ಬಸ್ ಸ್ಟಾಪ್ಸು, ಅಲ್ಲಿ ಪಕ್ಕದಲ್ಲೇ ನಿಮಗೆ ದೇವಸ್ಥಾನ ಇದೆ. ಇವಾಗ ದೇವಸ್ಥಾನಕ್ಕೂ ಕೂಡ ಬಂದ್ವಿ. ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಆಮೇಲೆ ನಾವು ಮನೆಗೆ ಬಂದ್ವಿ. ಏನೋ ಒಂದು ರೀತಿ ದೇವಸ್ಥಾನಗಳು ಬಂದ್ರೇ ಒಂದು ಸಲ ಮನಸ್ಸಿಗೆ ಒಂದು ರೀತಿ ಏನೇ ದುಃಖ ಆ ಥರ ಏನೇ ಇದ್ದರೂ ಕೂಡ ಕ್ಲಿಯರ್ ಅಂತ ಅನಿಸುತ್ತೆ, ಸಮಾಧಾನ ಅನಿಸುತ್ತೆ. ಅದಾದಮೇಲೆ ಮನೆಗೆ ಬಂದು ಸ್ವಲ್ಪ ಹೊತ್ತಾದಮೇಲೆ ಮನೇಲಿ ಟಿಫನ್ ಎಲ್ಲ ಮಾಡಿದ್ವಿ. ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟೆಲ್ಲ ತಿಂದಾದಮೇಲೆ ತರಕಾರಿ ಸಾಂಬಾರು ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕ್ಕಿದ್ದೀನಿ ನೋಡಿ. ತರಕಾರಿ ಸಾಂಬಾರು ಕೂಡ ಆಗಿದೆ.
ಬೇಳೆ, ಆಮೇಲೆ ಎಲ್ಲ ಥರದ ತರಕಾರಿ, ಏನಂತಾರೆ ಗಡ್ಡೆಕೋಸು, ಮತ್ತು ಮೂಲಂಗಿ, ಬೀನ್ಸು, ಕ್ಯಾರೆಟು, ಬಟ್ ನಿಮ್ಗೇನೇನು ಇಷ್ಟ ಆಗುತ್ತೋ ಅಂತ ಎಲ್ಲ ತರಕಾರಿಗಳ್ನ ಹಾಕ್ಬಿಟ್ಟು ಸಾಂಬಾರು ಮಾಡ್ಬೋದು. ನನ್ನ ಮಗನಿಗೆ ಇದು ತುಂಬ ಇಷ್ಟ, ಹಾಗಾಗಿ ಇವತ್ತು ತರಕಾರಿ ಸಾಂಬಾರನ್ನ ಮಾಡಿದ್ದೀನಿ. ಅದಿನ್ನೂ ಸ್ವಲ್ಪ ಕುದಿಬೇಕು. ಅದಾದಮೇಲೆ ಪಕ್ಕದಲ್ಲೇ ಇವಾಗ ರೈಸ್ ಕೂಡ ಮಾಡೋದಕ್ಕೆ ಇಟ್ಟಿದ್ದೀನಿ. ಇನ್ನೇನು ಸ್ವಲ್ಪ ವಿಸಿಲ್ ಬಂದರೆ ರೈಸ್ ಕೂಡ ರೆಡಿ ಆಗುತ್ತೆ. ನೋಡಿ, ಅದು ನಾನು ಹತ್ತಿದೆಯೋ ಇಲ್ಲೋ ಅಂತ ಹೇಳ್ಬಿಟ್ಟು ನನಗೆ ಡೌಟ್ ಆಗೋಯಿತು. ಇವಾಗ ರೈಸ್ ಎಲ್ಲ ರೆಡಿ ಆಯಿತು. ಇನ್ನೇನು ನನ್ನ ಮಗನಿಗೆ ಮಧ್ಯಾಹ್ನದ ಊಟ ಇದು. ಸೊ ಮಧ್ಯಾಹ್ನದ ಊಟ ಹಾಕ್ಕೊಡ್ತಾಯಿದ್ದೀನಿ. ಬೆಳಗ್ಗೆ ಊಟ ಮುಗಿಸ್ಕೊಂಡು ಅದಾದಮೇಲೆ ಮಧ್ಯಾಹ್ನ ಒಂದು 12:30 1 ಗಂಟೆಗೆ ನನ್ನ ಮಕ್ಳಿಗೆ ಊಟಕ್ಕೆ ಕೊಟ್ಟೆ. ಅವನಿಗೆ ಈ ದೊಡ್ಡ ಪ್ಲೇಟಲ್ಲಿ ಊಟ ಮಾಡೋದಕ್ಕೆ ತುಂಬ ಇಷ್ಟ. ನಮಗೆಲ್ಲ ಚಿಕ್ಕ ಚಿಕ್ಕ ಪ್ಲೇಟ್ ಇದ್ದರೆ ಸಾಕು ಅಂತೀವಿ, ಅವನಿಗೆ ಈ ದೊಡ್ಡ ಪ್ಲೇಟಲ್ಲಿ ಊಟ ಮಾಡೋದಕ್ಕೆ ತುಂಬ ಇಷ್ಟ. ಹಾಗಾಗಿ ದೊಡ್ಡ ಪ್ಲೇಟ್ ತೊಗೊಂಡಿದ್ದಾನೆ. ಮತ್ತು ನನಗೇನೆಂದರೆ ನಾರ್ಮಲಾಗೆ ಬಾಳೆ ಎಲೆಯಲ್ಲಿ ಊಟ ಮಾಡೋದಂದರೆ ಸಖತ್ ಇಷ್ಟ. ತುಂಬ ದಿನ ಆಗೋಯ್ತು ಬಾಳೆ ಎಲೆಯಲ್ಲಿ ಊಟ ಮಾಡಿಬಿಟ್ಟು. ಹಾಗೆ ಆರೋಗ್ಯ ಕೂಡ ತುಂಬ ಒಳ್ಳೆಯದು ಬಾಳೆ ಎಲೆಯನ್ನು ನಾವು ಊಟದಲ್ಲಿ ಯೂಸ್ ಮಾಡಿದರೆ. ಆದರೆ ಏನು ಮಾಡೋದು, ಪ್ರತಿ ಸಲವೂ ಸಿಗಬೇಕಲ್ವ ಬಾಳೆ ಎಲೆ. ಅಂದರೆ ಸಿಗುತ್ತೆ, ಹೊರಗಡೆ ಹೋದರೆ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ, ಅದನ್ನು ತರೋದಕ್ಕಾಗಲ್ಲ ಅಷ್ಟೇ. ನಾವು ಹೋಗ್ತೀವಿ, ಸುಮ್ಮನೆ ಬಂದುಬಿಡ್ತೀವಿ. ಏನಾದ್ರು ಫಂಕ್ಷನ್ಸ್ ಇದ್ದಾಗ ಮಾತ್ರ ತರೋದು. ಇವಾಗ ನನ್ನ ಮಕ್ಕಳಿಗೂ ಇಬ್ಬರಿಗೂ ಕೂಡ ಊಟಕ್ಕೆ ಹಾಕ್ಕೊಟ್ಬಿಟ್ಟು ಆಮೇಲೆ ನಾನು ಅಮ್ಮ ಇಬ್ಬರು ಕೂತ್ಕೊಂಡು ಇವಾಗ ಅಕ್ಕಿನ ಆರಿಸ್ಬೇಕು. ಇವತ್ತು ಅಕ್ಕಿ ಕೊಟ್ಟರು, ಸೊಸೈಟಿ ಅಕ್ಕಿ ಕೊಟ್ಟರು. ಈ ಸಲ ಅಕ್ಕಿನ ಸ್ವಲ್ಪ ಜಾಸ್ತಿನೇ ಕೊಟ್ಬಿಟ್ಟಿದ್ರು. ಅಂದರೆ ಒಬ್ಬರಿಗೆ 15 kg ಹಂಗೆ ಕೊಟ್ಟಿದ್ದಾರೆ. ಟೋಟಲು ನಮಗೆ 5 ಜನಕ್ಕಲ್ವ, 5 ಜನಕ್ಕೆ 75 kg ಆಗುತ್ತೆ. ಸೊ ಅಷ್ಟು ಅಕ್ಕಿ. ಈ ಸಲ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ ಸಂಡಿಗೆ, ಚಕ್ಲಿ, ಹಪ್ಪಳ ಆ ಥರ ಎಲ್ಲ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸುಮ್ಮನೆ ಅಕ್ಕಿ ವೇಸ್ಟ್ ಆಗುತ್ತಲ್ವ, ತುಂಬ ಅಕ್ಕಿ ಕೊಟ್ಟಿದ್ದಾರೆ, ಸುಮ್ಮನೆ ಹಂಗೆ ಇಟ್ಕೊಂಡ್ವಿ ಅಂದರೆ ಹುಳ ಹತ್ಬಿಡುತ್ತೆ. ಸುಮ್ಮನೆ ವೇಸ್ಟ್ ಆಗೋ ಬದಲು ಈ ಥರ ಮಾಡಿಟ್ಕೊಂಡ್ರೆ ವರ್ಷದಿಂದ ವರ್ಷಕ್ಕೆ ನಮಗೆ ಚಕ್ಲಿ ಅದೆಲ್ಲ ಯೂಸ್ ಮಾಡ್ಕೋತೀವಿ. ಪ್ರತಿ ಸಲ ಅಂಗಡಿಯಿಂದ ತಂದು ಉಪಯೋಗಿಸ್ಕೊಳೋದಕ್ಕಿಂತ ನಾವು ಮನೇಲೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಇವಾಗೆಲ್ಲ ಏನೇನೋ ಹೇಳ್ತಾರೆ, ಅದನ್ನು ತಿನ್ನಬಾರ್ದು ಇದನ್ನು ತಿನ್ನಬಾರ್ದು ಅಂತಂದೇಳಿ. ಅದ್ರ ಬದಲು ಮನೇಲೇ ಈ ಥರ ಎಲ್ಲ ರೆಡಿ ಮಾಡಿಟ್ಕೊಂಡ್ರೆ ನಮಗೂ ಕೂಡ ಟೆನ್ಷನ್ ಇರೋಲ್ಲ. ಹಾಗಾಗಿ ನಾನು ಅಮ್ಮ ಇಬ್ಬರು ಕೂತ್ಕೊಂಡು ಇವಾಗ ಅಕ್ಕಿ ಕ್ಲೀನ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಅಕ್ಕಿನ ಊಟಕ್ಕೆ, ಇನ್ನು ಸ್ವಲ್ಪ ಅಕ್ಕಿನ ಮಿಷಿನ್ಗೆ ಹಾಕ್ಸ್ಕೊಂಬಂದು, ಅಂದರೆ ಜೀನಿಗೆ ಹಾಕ್ಸ್ಕೊಂಬಂದು ಅದನ್ನು ಚಕ್ಲಿ ಅದೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಇದೊಂದು ವಾರ ಗ್ಯಾಪ್ ಕೊಡೋಣ ಅಂತ. ಯಾಕಂದರೆ ಇದು ಒಂದು ವಾರ ಫುಲ್ ನನಗೆ ಕೆಲಸನೂ ಕೆಲಸ, ಮತ್ತು ಸ್ವಲ್ಪ ಹೊರಗಡೆ ಎಲ್ಲ ಹೋಗೋದಿದೆಯಲ್ಲ ಇವಾಗ, ದೇವಸ್ಥಾನಕ್ಕೆ ಎಲ್ಲ ಹೋಗೋದಿದೆ. ಹಾಗಾಗಿ ಮತ್ತು ಆವಾಗ ಆಗೋದಿಲ್ಲ, ಅದೆಲ್ಲ ಮುಗಿಸ್ಕೊಂಡು ಆದಮೇಲೆ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇವಾಗ ಬೇಸಿಗೆ ಕಾಲ ಬೇರೆ ಅಲ್ಲ, ಇಂಥ ಟೈಮಲ್ಲೇ ನಾವು ಮಜ್ಜಿಗೆ ಮೆಣ್ಸಿನ್ಕಾಯಿ, ಹಪ್ಳ, ಸಂಡಿಗೆ, ಚಕ್ಲಿ ನಮ್ಗೆ ಏನು ಬೇಕೋ ಅದೆಲ್ಲ ಮಾಡಿಟ್ಕೊಂಡ್ಬಿಟ್ರೆ ವರ್ಷದಿಂದ ವರ್ಷಕ್ಕೆ ನಮಗೆ ಸಿಗುತ್ತೆ. ಇಲ್ಲ ಅಂದರೆ ಸುಮ್ಮನೆ ಅಂಗಡಿಯಿಂದ ತರಬೇಕಾಗತ್ತೆ. ಹಾಗಾಗಿ ಮನೇಲೇ ಈ ಸಲ ಎಲ್ಲದನ್ನು ಕೂಡ ಪ್ರತಿಯೊಂದನ್ನು ಕೂಡ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋಸ್ ಎಲ್ಲ ನಿಮ್ಗೆ ಅದೇ ಬರುತ್ತೆ ನೋಡಿ. ಅಂದರೆ ಫಸ್ಟ್ ಟೈಮ್ ನಾನು ಕೂಡ ಈ ಥರ ಎಲ್ಲ ಮಾಡಿ ಮನೇಲೆಲ್ಲ ಸ್ಟೋರ್ ಮಾಡಿ ಇಟ್ಕೊತಾ ಇರೋದು. ಹಾಗಾಗಿ ನೋಡೋಣ ಈ ಸಲ ನಾನು ಹೇಗೆ ಸ್ಟಾರ್ಟ್ ಮಾಡ್ಕೋತೀನಿ, ಹೇಗೆ ಮಾಡ್ತೀನಿ ಅನ್ನೋದನ್ನ ನಾನು ನೆಕ್ಸ್ಟ್ ವ್ಲಾಗ್ಸಲ್ಲೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಈ ಸಲ ಅಕ್ಕಿ ಸ್ವಲ್ಪ ಜಾಸ್ತಿ ಬಂದಿತ್ತಲ್ಲ, ಹಾಗಾಗಿ ಸ್ವಲ್ಪ ದೋಸೆ ಪಡ್ಡು ಅನ್ನೋದು ಕೂಡ ನಮ್ಮ ಮನೇಲಿ ಜಾಸ್ತಿನೇ ಅಂತ ಅನ್ಬೋದು. ರೇಷನ್ ಇವಾಗ ಹೊರಗಡೆ ಅಕ್ಕಿ ಪ್ಯಾಕೆಟ್ ತರೋದ್ಕಿಂತ ಇಲ್ಲೇ ಮನೇಲೇ ಸ್ವಲ್ಪ ಅಕ್ಕಿನ ಊಟ ಮಾಡೋದು ಹಂಗೆಲ್ಲ ಮಾಡ್ತೀವಿ. ಅದರಲ್ಲಿ ಇವಾಗ ಸ್ಕೂಲ್ ಬೇರೆ ರಜೆ ಇರುತ್ತಲ್ಲ ಮಕ್ಕಳಿಗೆ, ಅದಕ್ಕೋಸ್ಕರ ಮತ್ತು ಅದೇ ಅದರಲ್ಲೇ ಮೊಸರನ್ನ ಆ ಥರ ಎಲ್ಲ ಮಾಡಿಕೊಟ್ರೆ ಮನೇಲಿ ತಿಂತಾರೆ ಎಲ್ಲರೂ ಕೂಡ. ಮತ್ತು ಲಂಚ್ ಬಾಕ್ಸ್ ಕೂಡ ಪ್ರಿಪೇರ್ ಮಾಡೋವಂಥದ್ದು ಏನೂ ಇರಲ್ಲ. ಹಾಗಾಗಿ ಸ್ವಲ್ಪ ಏನು ಬೇಕೋ ಅದನ್ನು ಅದೇ ರೈಸಲ್ಲೇ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಆದರೆ ನನ್ನ ಮನೇಲಿ ಏನಂದರೆ ನನ್ನ ಮಗಳಿಗೆ ತಿನ್ನೋದಕ್ಕೆ ಸ್ವಲ್ಪ ಕಷ್ಟ, ನಮ್ಮ ಮನೆಯವ್ರಿಗೂ ಸ್ವಲ್ಪ. ಆದರೆ ನಾನು, ನನ್ನ ಮಗ, ನಮ್ಮಮ್ಮ ಮೂರು ಜನ ನಮ್ಗೆ ಯಾವ ರೈಸ್ ಇದ್ದರೂ ನಾವು ಊಟ ಮಾಡ್ತೀವಿ. ಆದರೆ ನಮ್ಮ ಮನೆಯವರು ನನ್ನ ಮಗಳಿಗೆ ಸ್ವಲ್ಪ ಊಟ ಮಾಡೋದಕ್ಕೆ ಅನಿಸಲ್ಲ. ಅಂದರೆ ಸ್ವಲ್ಪ ಊಟ ಮಾಡಿದರೆ ಸಾಕು, ಒಂದು ರೀತಿ ಅವ್ರಿಗೆ ಗ್ಯಾಸ್ಟ್ರಿಕ್ ಆದಂಗೆ ಆಗೋದು, ಊಟ ಮಾಡೋದಕ್ಕೆ ಸರಿ ಹೋಗೋದಿಲ್ಲ. ಹಾಗಾಗಿ ಏನು ಮಾಡ್ತೀನಿ ಅಂದರೆ ನಾನು ಚೆನ್ನಾಗಿರೋ ಅಕ್ಕಿ, ಇವಾಗ ಅಂಗಡಿಯಿಂದ ಪ್ಯಾಕೆಟ್ ಅಕ್ಕಿ ತಂದಿರ್ತೀವಲ್ವ, ಅದು ಒಂದು ಗ್ಲಾಸ್ ಅಕ್ಕಿ ಇಡ್ತಾ ಇದ್ದೀನಿ ಅಂದರೆ ಇದು ಒಂದು ಗ್ಲಾಸ್ ಅಕ್ಕಿ, ಅಂದರೆ ಸೊಸೈಟಿ ಅಕ್ಕಿ ಒಂದು ಗ್ಲಾಸು, ಆಮೇಲೆ ಚೆನ್ನಾಗಿರುವಂಥ ಒಂದು ಅಕ್ಕಿ ಒಂದು ಗ್ಲಾಸ್, ಈ ಥರ ಮಿಕ್ಸ್ ಮಾಡಿ ಇಕ್ತೀನಿ. ಅವಾಗ ಏನೂ ಅನಿಸೋದಿಲ್ಲ, ಅದಕ್ಕೋಸ್ಕರ ಆ ಥರ ಮಾಡಿಕ್ತೀನಿ. ಯಾರೆಲ್ಲ ಹಂಗೆ ಮಾಡ್ತೀರ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ನಾನು ಮಾತ್ರ ಹಂಗೆ ಮಾಡ್ತೀನಿ. ಯಾಕಂದರೆ ಎಲ್ಲದಕ್ಕೂ ಕೂಡ ಅಡ್ಜಸ್ಟ್ ಆಗಬೇಕಲ್ಲ. ನಮಗೆ ಎಲ್ಲ ಕಡೆಯೂ ಕೂಡ ನಮ್ಗೆ ಬೇಕಾಗಿರೋಂಥದ್ದೇ ಬೇಕು ಅಂದರೆ ಎಲ್ಲೂ ಕೂಡ ಸಿಗೋದಿಲ್ಲ ಒಂದೊಂದು ಸಲ. ಹಾಗಾಗಿ ಪ್ರತಿಯೊಂದಕ್ಕೂ ಕೂಡ ಅಡ್ಜಸ್ಟ್ ಆದರೆ ನಾವು ಎಲ್ಲೋದ್ರೂ ಕೂಡ ಜೀವನ ಮಾಡ್ತೀವಿ, ಎಂಥ ಸಿಚುವೇಶನ್ ಬಂದರೂ ಕೂಡ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ತೀವಿ. ಹಾಗಾಗಿ ನಾನು ಎಲ್ಲದಕ್ಕೂ ಕೂಡ ರೂಢಿ ಮಾಡೋಣ ಅಂತ ಹೇಳಿ ನನ್ನ ಮಕ್ಕಳಿಗೂ ಕೂಡ ರೂಢಿ ಮಾಡ್ತಾಯಿದ್ದೀನಿ. ಇವಾಗ ನಾನು ಅಮ್ಮ ಕೂತ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೀವಲ್ವ, ಅಮ್ಮಂಗೆ ಹೇಳ್ತಾ ಇದ್ದೀನಿ ತುಂಬ ಹೊತ್ತಾಯ್ತಮ್ಮ ಊಟ ಮಾಡು ಹೋಗು ಅಂದರೂ ಕೂಡ ಅಮ್ಮ ಊಟ ಮಾಡ್ತಾಯಿಲ್ಲ. ಇಲ್ಲ ಫಸ್ಟ್ ಇದೆಲ್ಲ ಮುಗ್ದೋಗ್ಲಿ ಸುಮ್ಮನಿರು, ಆಮೇಲೆ ಊಟ ಮಾಡಿದ್ರಾಯಿತು ಅಂತ ಅಮ್ಮ, ನೀನು ಊಟ ಮಾಡಿ ಹೋಗು ಅಂತ ನನಗೆ ಹೇಳ್ತಾ ಇದ್ದಾರೆ. ನಾನು ಇಲ್ಲ ನೀನು ಊಟ ಮಾಡಂತ ನಾನು ಅಮ್ಮಂಗೆ ಹೇಳ್ತಾ ಇದ್ದೆ. ಅಮ್ಮ ಏನಂದರೆ ಏನಾದ್ರು ಕೆಲಸ ಮನೇಲಿದೆ ಅಂದರೆ ಸಾಕು, ಅದೆಲ್ಲ ಕಂಪ್ಲೀಟ್ ಆಗೋವರೆಗೂ ಕೂಡ ಅಮ್ಮ ಊಟ ಮಾಡೋದಿಲ್ಲ. ಅದು ಒಂದು ಅಮ್ಮಂಗೆ, ಅದು ಎಷ್ಟೊತ್ತಾದರೂ ಕೂಡ ಪರವಾಗಿಲ್ಲ ಅಂತ ಹೇಳಿ ಇದು ಮಾಡ್ತಾರೆ. ಇವತ್ತು ಕೆಲಸ ಎಲ್ಲ ಸ್ವಲ್ಪ ಜಾಸ್ತಿನೇ ಇತ್ತು ಮನೇಲಿ, ಯಾಕಂದರೆ ಅಕ್ಕಿ ಎಲ್ಲ ಕ್ಲೀನ್ ಮಾಡೋದಿತ್ತಲ್ಲ, ಅಷ್ಟೊಂದು ಅಕ್ಕಿ ಕ್ಲೀನ್ ಮಾಡಿದೆ ಅಂದರೆ ಟೈಮ್ ತುಂಬ ಹಿಡಿಯುತ್ತೆ. ಹಾಗಾಗಿ ಒಂದು ಸ್ವಲ್ಪ ಒಂದು ಕಾಲು ಭಾಗದಷ್ಟು ಅಷ್ಟೇ ನಾವು ಕ್ಲೀನ್ ಮಾಡ್ಕೊಂಡ್ವಿ. ಇನ್ನು ಸ್ವಲ್ಪ ಇರೋವಂಥದ್ದನ್ನ ಆಮೇಲೆ ಕ್ಲೀನ್ ಮಾಡಿದ್ರಾಯಿತು, ಒಂದೇ ಸಲ ಆಗೋದಿಲ್ಲಲ್ಲ, ಅದಕ್ಕೋಸ್ಕರ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಅಂದರೆ ಒಂದು 1/4% ಅಷ್ಟೇ ಇವಾಗ ಕ್ಲೀನ್ ಮಾಡಿರೋದು. ಅದೆಲ್ಲ ಅಷ್ಟು ಕ್ಲೀನ್ ಮಾಡ್ಕೊತ ಕುತ್ಕೊಂಡ್ವಿ ಅಂದರೆ ಮುಗ್ದೋಯ್ತು ಕತೆ ನಮ್ಮದು. ಯಾಕಂದರೆ ಅಷ್ಟೊಂದು ರೈಸ್ ಅಲ್ವಾ, ಕ್ಲೀನ್ ಮಾಡೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇವಾಗ ಇದೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ಸ್ವಲ್ಪ ಹುಣ್ಸೆಹಣ್ಣೆಲ್ಲ ಇತ್ತು, ಹುಣ್ಸೆಹಣ್ಣನ್ನು ಬಡಿಯೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದೆ. ಈ ಟೈಮಲ್ಲೇ ಅಲ್ವಾ ನಮಗೆ ಹೊಸ ಹುಣ್ಸೆಹಣ್ಣೆಲ್ಲ ಸಿಗೋದು. ಒಂದು ವರ್ಷಕ್ಕಾಗೋಷ್ಟು ಇಲ್ಲ ಒಂದು 6 ತಿಂಗಳಿಗಾಗೋಷ್ಟು ಹುಣ್ಸೆಹಣ್ಣನ್ನು ತೊಗೊಂಬಂದ್ಬಿಟ್ಟು ಈ ಥರ ಬಡಿದು ಎಲ್ಲ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಸ್ವಲ್ಪ ಉಪ್ಪೆಲ್ಲ ಹಾಕ್ಬಿಟ್ಟು ಇಟ್ಕೊಂಡ್ಬಿಟ್ರೆ ವರ್ಷದಿಂದ ವರ್ಷಕ್ಕೂ ಏನೂ ಆಗೋದಿಲ್ಲ, ಹುಳ ಕೂಡ ಹತ್ತೋದಿಲ್ಲ. ಹಾಗಾಗಿ ಸ್ವಲ್ಪ ಹುಣ್ಸೆಹಣ್ಣನ್ನೆಲ್ಲ ಬಿಸಿಲಿಗೆ ಇಟ್ಬಿಟ್ಟು ಇವಾಗ ಬಡಿತಾ ಇದ್ದೀನಿ. ಅದರಲ್ಲಿ ಇನ್ನೊಂದು ಏನಂದರೆ ಈ ಬೀಜ ಅಂದರೆ ಸಖತ್ ಇಷ್ಟ. ಅದರಲ್ಲಿ ಇವಾಗ ರಜೆ ಬೇರೆ ಇರುತ್ತಲ್ವ, ಚಾವಿ ಅಂತ ಆಟ ಆಡ್ತೀವಿ, ಅಂದರೆ ಚೌಕಾಬಾರ ಹೇಳ್ತೀವಲ್ವ, ನಮ್ಮ ಕಡೆ ಚಾವಿ ಅಂತ ಹೇಳ್ತೀವಿ, ಅದನ್ನು ಆಡ್ತೀವಿ. ಆದಮೇಲೆ ಅದರ ಏನು ಹುಣ್ಸೆ ಪೆಕ್ಕೆ ಇರುತ್ತೋ ಅದೆಲ್ಲ ಹುರ್ಕೊಂಡು ತಿನ್ನೋದೆಲ್ಲ ಮಾಡ್ತಿರ್ತೀನಿ. ಹಾಗಾಗಿ ನಾನು ಫಸ್ಟು ಅದಕ್ಕೋಸ್ಕರನೇ ಕುತ್ಕೊಂಡಿರೋದಿಲ್ಲಿ. ನಮ್ಮಮ್ಮ ಹೊರಗಡೆ ಹೋಗಿದ್ರು ಮಾರ್ಕೆಟಿಗೆ, ಅಮ್ಮ ಬರೋಷ್ಟರಲ್ಲೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡು ಎಲ್ಲ ಬಿಡಿಸ್ತಾ ಇದ್ದೀನಿ. ಇಲ್ಲಿ ನನ್ನ ಮಗಳು ಕೂಡ ಕುತ್ಕೊಂಡು ಹೆಲ್ಪ್ ಮಾಡ್ತಾ ಇದ್ದಾಳೆ. ಅವಳು ಏನಂದರೆ ಹುಣ್ಸೆಹಣ್ಣು ತಿನ್ನೋಕ್ಕೋಸ್ಕರ ಹೆಲ್ಪ್ ಮಾಡ್ತಾ ಇರೋದಂದರೆ ಕುತ್ಕೊಂಡು ಹುಣ್ಸೆಹಣ್ಣು ಬಿಡಿಸೋ ಥರ ಆ್ಯಕ್ಟಿಂಗ್ ಮಾಡಿಕೊಂಡು ಕುತ್ಕೊಂಡಿದ್ದಾಳೆ. ಬಟ್ ಅವಳು ಹುಣ್ಸೆಹಣ್ಣು ಅಷ್ಟೊಂದು ಬಿಡಿಸ್ತಾ ಇಲ್ಲ, ಸುಮ್ಮನೆ ಒಂದು ಸ್ವಲ್ಪ ಬಿಡಿಸ್ಕೊಳೋದು ಬಾಯಲ್ಲಿ ಇಟ್ಕೊಳೋದು ಹಿಂಗೆ ಮಾಡ್ತಾಯಿದ್ಲು. ಯಾಕಂದರೆ ಡೈರೆಕ್ಟಾಗಿ ನನ್ನ ಮುಂದೆ ತಿಂದ್ಲು ಅಂದರೆ ನಾನು ಬೈತೀನಿ, ತಿನ್ನಬೇಡ ಕೆಮ್ಮತ್ತುತ್ತೆ ಅಂತ ಹೇಳ್ತಿರ್ತೀನಲ್ವ, ಹಾಗಾಗಿ ಸ್ವಲ್ಪ ಕದ್ದು ಮುಚ್ಚಿ ಮಾಡಿಕೊಂಡು ಈ ಕಡೆ ಕೆಲಸ ಮಾಡ್ತಿದ್ದೀನಿ ಅನ್ನೋ ಥರನೂ ಆಗಿರಬೇಕು, ಈ ಕಡೆ ಅವಳು ತಿಂದಂಗೂ ಇರಬೇಕು ಅಂತ ಹೇಳ್ಬಿಟ್ಟು ಎರಡೂ ಕೂಡ ಮಾಡ್ತಾಯಿದ್ಲು. ಇಲ್ಲಿ ನನ್ನ ಮಗ ವೀಡಿಯೋ ಮಾಡು ಅಂದರೆ ಈ ಥರ ಮಾಡ್ತಾನೆ, ಅವ್ನು ವೀಡಿಯೋನೇ ಮಾಡೋದಕ್ಕೆ ಬರೋದಿಲ್ಲ. ಸ್ವಲ್ಪ ಕಳ್ಸೋಣ, ಯಾಕಂದರೆ ಇವಾಗ ಟ್ರೈಪಾಡು ಕೂಡ ನೀಟಾಗಿಲ್ಲ ನಂದು, ಬಿದ್ದೋಗ್ತಾಯಿತ್ತು ಫೋನು. ಹಾಗಾಗಿ ಅವ್ನ ಕೈಲಿ ಕೊಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ಅವನಿಗೆ ಕೊಟ್ಟರೆ ಈ ಥರ ಮಾಡ್ತಾಯಿದ್ದಾನೆ. ಮತ್ತು ಒಂದು ಸ್ವಲ್ಪ ಹೊತ್ತು ಆದ ತಕ್ಷಣವೇ ಅದನ್ನು ಬ್ರೈಟ್ ಮಾಡೋದು, ಒಂದು ರೀತಿ ಏನೋ ಒಂಥರ ಮಾಡಿ ಕೂತ್ಕೊಂಡ. ಇನ್ನೊಂದು ಸಲ ಅವ್ನ ಕೈಲಿ ಫೋನೇ ಕೊಡಬಾರ್ದು ಅನ್ನೋ ಥರ. ಏನು ಮಾಡೋದು ಫ್ರೆಂಡ್ಸ್, ಏನು ಮಾಡೋದಕ್ಕಾಗಲ್ಲ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.